ಬಿಬಿಎಂಪಿ ಚುನಾವಣೆ ನಡೆಯುತ್ತಾ ಇಲ್ವಾ? ಒಂದು ವೇಳೆ ಸರ್ಕಾರ ಮಾಡುತ್ತೆ ಅನ್ನೋದಾದ್ರೆ ಯಾವಾಗ ಮಾಡ್ತಾರೆ, ಯಾಕೆ ಮಾಡ್ತಾರೆ? ಮಾಡೋದಿಲ್ಲ ಅನ್ನೋದಾದ್ರೆ ಯಾವ ಕಾರಣಕ್ಕಾಗಿ ಮಾಡ್ತಾ ಇಲ್ಲ? ಬೆಂಗಳೂರನ್ನ ಆಡಳಿತಾತ್ಮಕವಾಗಿ ಬಿಬಿಎಂಪಿಯನ್ನು ಭಾಗಗಳಾಗಿ ವಿಭಜನೆ ಮಾಡಲಿಕ್ಕೆ ರಾಜ್ಯ ಸಚಿವ ಸಂಪುಟ ತೀರ್ಮಾನ ತೆಗೆದುಕೊಂಡಿದೆ. ಅದು ಯಾಕೆ? ಅದರ ಜೊತೆಗೆ GBA ಅಂದ್ರೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಹೊಸದಾಗಿ ರಚನೆ ಮಾಡಲಿಕ್ಕೂ ಕೂಡ ಇವತ್ತಿನ ಸಚಿವ ಸಂಪುಟ ಸಭೆ ತೀರ್ಮಾನ ತೆಗೆದುಕೊಂಡಿದೆ. ಇದು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡುತ್ತೆ, ಯಾವ ರೀತಿ ಬೆಂಗಳೂರಿಗರ ಮೇಲೆ, ದಿನನಿತ್ಯದ ವ್ಯವಸ್ಥೆಯ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ಯಾರದರ ನೇತೃತ್ವವನ್ನು ವಹಿಸ್ತಾರೆ, ಇನ್ನು ಮುಂದೆ ಬಿಬಿಎಂಪಿ ಅನ್ನೋದು ಯಾವೆಲ್ಲ ರೀತಿಯಲ್ಲಿ ಬದಲಾಗುತ್ತೆ, ಆ ಎಲ್ಲ ವಿವರಗಳನ್ನ ಮುಖ್ಯವಾಗಿ ಬಿಬಿಎಂಪಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಪಿಕ್ಚರ್ನ ಈ ಸ್ಟೋರಿಯಲ್ಲಿ ಕೊಡ್ತೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಅದಕ್ಕೆ ಮೊದಲ ಚುನಾವಣೆ ನಡೆದದ್ದು 2010ರಲ್ಲಿ. ಅದಕ್ಕೂ ಮೊದಲು BMP ಅಂತ ಇತ್ತು, ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇತ್ತು. 2010ರಲ್ಲಿ ಬಿಬಿಎಂಪಿಗೆ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಆಗಿತ್ತು. ಇಲ್ಲಿಯವರೆಗೂ ಕೂಡ ಬಿಬಿಎಂಪಿಯೇ ಇದೆ. ಆದರೆ ಇನ್ನು ಮುಂದೆ ಇದು ಬರೀ ಬಿಬಿಎಂಪಿ ಆಗಿರೋದಿಲ್ಲ. ಹಾಗಾದ್ರೆ ಏನಾಗುತ್ತೆ ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನ ಆಡಳಿತಾತ್ಮಕವಾಗಿ ಭಾಗಗಳನ್ನಾಗಿ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಅದಕ್ಕೋಸ್ಕರ ಒಂದು ವಿಧೇಯಕವನ್ನು ಕೂಡ ಈಗಾಗಲೇ ತಯಾರು ಮಾಡಿದೆ. ಆ ವಿಧೇಯಕಕ್ಕೆ ಕ್ಯಾಬಿನೆಟ್ನ ಒಪ್ಪಿಗೆ ದೊರೆತಿದೆ. ಇನ್ನು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಒಪ್ಪಿಗೆ ಪಡೆದು ಅಂಗೀಕಾರ ಆಗಬೇಕು ಅಷ್ಟೇ. ಅಲ್ಲಿಗೆ ರಾಜ್ಯ ಸರ್ಕಾರ ಅಂತೂ ತೀರ್ಮಾನ ಮಾಡಿದೆ ಅಂತ ಆಯ್ತು. ಸೊ ಈ ಆಡಳಿತಾತ್ಮಕವಾದ ವಿಭಾಗವಾರು ವಿಭಜನೆ ಆಗೋದಕ್ಕೂ ಮೊದಲು ಒಂದು GBA ಅಂತ ಮಾಡ್ತಾ ಇದ್ದಾರೆ. ಏನು GBA ಅಂದ್ರೆ? ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ, ಅಂದ್ರೆ ಬೃಹತ್ ಬೆಂಗಳೂರು ಪ್ರಾಧಿಕಾರ. ಈ ಪ್ರಾಧಿಕಾರ ಅನ್ನೋದು ನೇರವಾಗಿ ರಾಜ್ಯ ಸರ್ಕಾರದ ಅಡಿಯಲ್ಲೇ ಇರುತ್ತೆ. ಸ್ವತಃ ಮುಖ್ಯಮಂತ್ರಿಗಳು ಅದರ ನೇತೃತ್ವವನ್ನು ವಹಿಸಿರ್ತಾರೆ. ಅವರೇ ಅದಕ್ಕೆ ಅಧ್ಯಕ್ಷರು, ಅವ್ರದೇ ತೀರ್ಮಾನ, ಆಡಳಿತಾತ್ಮಕವಾದ ತೀರ್ಮಾನ ಅವರಿಂದಲೇ, ಆರ್ಥಿಕ ತೀರ್ಮಾನ ಅವರಿಂದಲೇ. ಏನೇ ಆಗ್ಬೇಕಿದ್ರು ಬೆಂಗಳೂರಲ್ಲಿ ಅದರ ಅಂತಿಮವಾದ ನಿರ್ಣಯ ಸ್ವತಃ ಮುಖ್ಯಮಂತ್ರಿಗಳು ಕೈಗೊಳ್ತಾರೆ. ಸೊ ಈ GBA ಅಡಿಯಲ್ಲೇ ಭಾಗಗಳಾಗಿ ವಿಭಜನೆ ಮಾಡುವಂತ ವಿಧೇಯಕ ಇದೆಯಲ್ಲ, ಅದರ ಇಂಪ್ಲಿಮೆಂಟೇಷನ್ ಆಗುತ್ತೆ. ಅಂದ್ರೆ ಈಗ ಒಂದು ಬಿಬಿಎಂಪಿ ನೀವೇನ್ ನೋಡ್ತಾ ಇದ್ರಲ್ಲ, ಮುಂದೆ ಇದು ಬಿಬಿಎಂಪಿ ಆಗುತ್ತೆ. ಜನ ಮೇಯರ್ಗಳು, ಜನ ಉಪಮೇಯರ್ಗಳು, ಹಾಗೂ ಒಂದೊಂದು ಪಾಲಿಕೆಯಲ್ಲೂ ಕೂಡ ಇಂತಿಷ್ಟು ಜನ ಸದಸ್ಯರು ಅಂತ ಇರ್ತಾರೆ. ಅಲ್ಲಿಗೆ ಒಂದೊಂದಕ್ಕೂ ಒಬ್ಬೊಬ್ರು ಕಮಿಷನರ್ ಬರ್ತಾರೆ, ಸ್ಪೆಷಲ್ ಕಮಿಷನರ್ ಬರ್ತಾರೆ. ಕಂಪ್ಲೀಟ್ ವ್ಯವಸ್ಥೆ. ಈಗ ನೀವೇನ್ ಝೋನ್ ಅಲ್ಲಿ ನೋಡ್ತಾ ಇದ್ರಲ್ಲ, ಬಿಬಿಎಂಪಿ 5 ಝೋನ್ ಇದೆ. ಆ 5 ಝೋನ್ ಇವರು ಒಂದೊಂದನ್ನು ಒಂದೊಂದು ಪಾಲಿಕೆ ಅಂತ ಮಾಡ್ಬಿಡ್ತಾರೆ ಈಗ.
ಅದು ಒಟ್ಟಾರೆ ಪ್ಲಾನ್. ಯಾಕೆ ಈ ಪ್ಲಾನ್ ಮಾಡ್ತಿದ್ದಾರೆ? ಈ ಪ್ಲಾನ್ನ ಹಿಂದಿನ ಉದ್ದೇಶ ಇಷ್ಟೇ. ಈಗ BBMP ಚುನಾವಣೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ, ಅದನ್ನು ಮುಂದೂಡೋದು. ಈಗ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರೆ. ಇವ್ರಿಗೆ ಬೇಕಾಗಿರೋದು ಅದೇ. ಈಗ ಹೆಂಗಾದ್ರೂ ಮಾಡಿ ಎಲೆಕ್ಷನ್ ಮುಂದಕ್ಕೆ ಹಾಕ್ಬೇಕು. ಅದರಲ್ಲೂ ಕೂಡ ಈ ಪರಿಸ್ಥಿತಿಯಲ್ಲಿ ಎಲೆಕ್ಷನ್ಗೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ. ಒಂದ್ ಕಡೆ ST ನಿಗಮದ ಹಗರಣ, ಮತ್ತೊಂದು ಕಡೆ ಮೂಡ ಹಗರಣ, ಹಗರಣಗಳ ಸರಮಾಲೆ, ಅಭಿವೃದ್ಧಿ ಆಗಿಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೋಗಿದೆ. ಈ ಸಂದರ್ಭದಲ್ಲಿ ಚುನಾವಣೆಗೆ ಹೋಗೋದು ಸೂಕ್ತ ಅಲ್ಲ, ಸಿದ್ದರಾಮಯ್ಯನವರು ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇ ಕಾರಣಕ್ಕಾಗಿ ಅವರೀಗ ಈ ಎಲ್ಲ ವ್ಯವಸ್ಥೆಗೆ ಕೈ ಹಾಕಿರೋದು. 5 ಭಾಗ ಮಾಡೋದು, GBA ಮಾಡೋದು, ಚುನಾವಣೆಯನ್ನು ಮುಂದೂಡೋದು. ಸಾಧ್ಯವಾದಷ್ಟು ಚುನಾವಣೆಯನ್ನು ಮುಂದೂಡಿದ್ರೆ MLA also happy, all MLAs are happy. ನೀವು ಯಾವ ಪಕ್ಷದ MLA ಬೇಕಾದ್ರೂ ತಗೊಳ್ಳಿ, ಬೆಂಗಳೂರಿನ 28 ಕ್ಷೇತ್ರಗಳ ಪೈಕಿ ಅದು BJPಯವರಾಗಲಿ ಕಾಂಗ್ರೆಸ್ ಅವರಾಗಲಿ ಯಾರಿಗೂ ಎಲೆಕ್ಷನ್ ಬೇಕಾಗಿಲ್ಲ. ಒಂದ್ ವೇಳೆ ಎಲೆಕ್ಷನ್ ಮಾಡಿದ್ರೆ, ಈಗ BBMP election ಆಯ್ತು ಅನ್ಕೊಳ್ಳಿ, ಕಾರ್ಪೊರೇಟರ್ಗಳು ಬರ್ತಾರೆ, ಇವ್ರಿಗೆ ಬರೋ ಶೇರ್ ಅಲ್ಲೂ ಕೂಡ ಡಿವೈಡ್ ಆಗುತ್ತಲ್ಲ, ಅವ್ರಿಗೂ ಹೋಗುತ್ತಲ್ಲ ಶೇರು. ಈಗ ಪೂರ್ತಿ ಇವರಿಗೆ ಬರ್ತಾ ಇದೆಯಲ್ಲ ಇನ್ಕಮ್ಮು, ಅದೆಲ್ಲ ಹೋಗುತ್ತಲ್ಲ, ಅದು ಯಾವುದೇ ಇಲಾಖೆಯಿಂದ ಬರ್ತಾ ಇರಲಿ. ಸೊ ಅದು ಬೇಕಾಗಿಲ್ಲ MLAಗಳಿಗೆ. ಹಂಗಾಗಿ ಅವರು ಎಲೆಕ್ಷನ್ ಬೇಡ ಅನ್ನೋದೇ ಅವರ ನಿಲುವು. ಅದಕ್ಕೆ ಸರಿಯಾಗಿ ಈಗ ಸಿದ್ದರಾಮಯ್ಯನವರು ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಇವ್ರೀಗ 5 ಭಾಗ ಮಾಡ್ತೀವಿ ಅನ್ಕೊಳ್ಳಿ, ಎಲೆಕ್ಷನ್ ಮುಂದಕ್ಕೆ ಹೋಗ್ಬಿಡುತ್ತಾ? ಒಂದು ಪ್ರಯತ್ನ ಮಾಡ್ತಾರೆ, ಕೋರ್ಟ್ ಮುಂದೆ ಇದನ್ನ ಸಬ್ಮಿಟ್ ಮಾಡ್ತಾರೆ. ನೋಡಿ, ನಾವು ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದೀವಿ, ಆಡಳಿತಾತ್ಮಕವಾಗಿ ಇನ್ನಷ್ಟು ಸುಲಲಿತವಾದಂಥ ವ್ಯವಸ್ಥೆಯನ್ನು ತರಬೇಕು ಅಂತ ಹೇಳಿ ಆಡಳಿತಾತ್ಮಕವಾಗಿ 5 ಭಾಗಗಳನ್ನಾಗಿ ಮಾಡ್ತೀವಿ, ಅದಕ್ಕೆ ಟೈಮ್ ಬೇಕು, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾರೆ. ಕೋರ್ಟ್ ಚೀಮಾರಿ ಹಾಕುತ್ತೋ ಟೈಮ್ ಕೊಡುತ್ತೋ ಅದು ನೆಕ್ಸ್ಟ್, ಅದು ಸೆಕೆಂಡ್ರಿ. ಆದರೆ ಸದ್ಯಕ್ಕಂತೂ ಅವ್ರ ಹತ್ರ ಒಂದು ಅಸ್ತ್ರ ಕೈಗೆ ಸಿಕ್ತು ಎಲೆಕ್ಷನ್ನ ಮುಂದೆ ಹಾಕಕ್ಕೆ. ಆ ಪ್ರಯತ್ನ ಅಂತೂ ಮಾಡ್ತಾರೆ. ಯಾರಾದರೂ ಕರೆಕ್ಟಾಗಿ ಫೈಟ್ ಮಾಡಿದ್ರೆ ಎಲೆಕ್ಷನ್ ಮಾಡಿಸೋದೇನು ಕಷ್ಟ ಅಲ್ಲ. 2010ರಲ್ಲಿ BBMP election ಆಗಬೇಕಿದ್ರೆ ಈಗ ಕಾಂಗ್ರೆಸ್ಸಲ್ಲಿ MLC ಆಗಿದ್ರಲ್ಲ PR Ramesh, ಅವರೇ ಮುಂದೆ ನಿಂತು ಹೋರಾಟ ಮಾಡಿದ್ದು, ಎಲೆಕ್ಷನ್ ಆಗಕ್ಕೆ ಅವರೇ ಕಾರಣ. ಈಗ ಅವ್ರು ಸೈಲೆಂಟ್ ಆಗಿದ್ದಾರೆ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ. ಅವ್ರದ್ದೇ ಸರ್ಕಾರ ಇದೆ, ಈಗ ಕರೆದು ಹೇಳ್ತಾರೆ ಸುಮ್ಮನಿರಪ್ಪ, ನೀನು ಫೈಟ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿ. ಸೊ ಹಾಗಾಗಿ ಅವರು ಏನು ತಲೆ ಕೆಡಿಸ್ಕೊತಾ ಇಲ್ಲ. ಯಾರಾದರೂ ಸರಿಯಾಗಿ ಫೈಟ್ ಕೊಟ್ರೆ, ಈಗ ಪದ್ಮನಾಭ ರೆಡ್ಡಿ ಅವರು ಇದ್ದಾರೆ, ಅಂಥವರೆಲ್ಲ ಮುಂದೆ ನಿಂತು ಹೋರಾಟ ಮಾಡಿದ್ರೆ ಎಲೆಕ್ಷನ್ ಮಾಡಿಸ್ಲಿಕ್ಕೆ ಸಾಧ್ಯ ಇದೆ. ಬಟ್ ಅವ್ರು ಯಾರು ಅಷ್ಟು ಅಗ್ರೆಸಿವ್ ಆಗಿ ಮುಂದೆ ಬರ್ತಾ ಇಲ್ಲ ಅಷ್ಟೇ. ಆ ಫೈಟ್ನ ಈಗ BJP ಮಾಡುತ್ತಾ? We have to wait and see. ಆದರೆ ಒಂದಂತೂ ಕ್ಲಿಯರ್, ಈ ರಾಜ್ಯ ಸರ್ಕಾರಕ್ಕಂತೂ ಈಗ BBMP ಚುನಾವಣೆ ಬೇಕಾಗಿಲ್ಲ. ಏನಾದರೂ ಕೋರ್ಟ್, ನ್ಯಾಯಾಲಯ ಇಲ್ಲ ಮಾಡಲೇಬೇಕು, ಕಾನೂನಿನ ಪ್ರಕಾರ ಸಂವಿಧಾನದ ಪ್ರಕಾರ ಹೋದ್ರೆ ಮಾಡಲೇಬೇಕು. ನೀವು ಅದೆಲ್ಲ ಪಕ್ಕಕ್ಕಿಡಿ, ಮೊದಲು ಎಲೆಕ್ಷನ್ ಮಾಡಿ ಆಮೇಲೆ ನೀವು ಭಾಗ ಮಾಡಿ ಅನ್ನೋ ತೀರ್ಮಾನಕ್ಕೆ ಬಂದ್ರೆ ಮಾತ್ರ ಎಲೆಕ್ಷನ್ ಆಗುತ್ತೆ. ಅದರ್ವೈಸ್ ಈ ಸರ್ಕಾರ ಅಂತೂ ಎಲೆಕ್ಷನ್ ಮಾಡಲಿಕ್ಕೆ ರೆಡಿ ಇಲ್ಲ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿದೆ.
ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ರಾಜ್ಯ ಸರ್ಕಾರದ ಈ ನಡೆ, ಬಹುಶಃ ಈಗಿನ ರಾಜಕೀಯ ಪರಿಸ್ಥಿತಿ ಏನಿದೆಯಲ್ಲ ಅದೆಲ್ಲವನ್ನ ಆಧರಿಸಿ ಈ ತೀರ್ಮಾನ ತೆಗೆದುಕೊಂಡಾಗ ಕಾಣಿಸ್ತಾ ಇದೆ. ಅವರಿಗಂತೂ ಯಾವ ದೃಷ್ಟಿಯಿಂದ ನೋಡಿದ್ರೂ ಕೂಡ ಚುನಾವಣೆಗೆ ಇದು ಸೂಕ್ತ ಸಮಯವಲ್ಲ. ಅದೇ ಕಾರಣಕ್ಕಾಗಿ ಅವರೀಗ ನೀವು ಇದ್ರ ಬಗ್ಗೆ ಏನೇ ಕೇಳಿದ್ರು ಎಲೆಕ್ಷನ್ ಮಾಡ್ಬೇಕಲ್ಲ ಅಂದ್ರೆ ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತಾರೆ ಅವ್ರು. ಬರ್ದಿಟ್ಕೊಳ್ಳಿ ಇದನ್ನ. 5 ಭಾಗ ಮಾಡೋದು ಈಗ ಶುರು ಆಗುತ್ತೆ ರಾಜಕೀಯ ನೋಡಿ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು, ಅದನ್ನ ಭಾಗ ಮಾಡ್ಲಿಕ್ಕೆ ಹೊರಟಿದ್ದಾರೆ, 5 ಭಾಗ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದೆಲ್ಲ ಶುರು ಆಗುತ್ತೆ ಈಗ. ಕೆಂಪೇಗೌಡರ ಬೆಂಗಳೂರನ್ನ ಒಡಿತಾ ಇದ್ದಾರೆ. ಈ ಎಮೋಷನಲ್ ಇಶ್ಯೂಸ್ ಎಲ್ಲ ಬರುತ್ತೆ ನೋಡಿ ನೋಡಿ. ನಾಳೆಯಿಂದ ಈ ವಿಧೇಯಕ ಬರಲಿ, ಅಸೆಂಬ್ಲಿಯಲ್ಲಿ ಯಾವ ಲೆವೆಲಿಗೆ ಗಲಾಟೆ ಆಗುತ್ತೆ ನೋಡಿ. ಎಲ್ಲರೂ ಸುಮ್ಮನೆ ಒಪ್ಕೊಳ್ಳಲ್ಲ. ಎದುರುಗಡೆ ನೋಡಿ, ಒಳಗೆ ಬಿಜೆಪಿ MLAಗಳಿಗೂ ಆಗೋದು ಬೇಡ ಅನ್ನಂಗಿದೆ. ಹಾಗಂತಲೇ ಹೊರಗಡೆ ಹೇಳಕ್ಕಾಗತ್ತಾ? ಈಗ ರಾಜ್ಯ ಸರ್ಕಾರವನ್ನು ವಿರೋಧ ಮಾಡಲೇಬೇಕಲ್ಲ, ಆ ವಿರೋಧವನ್ನು ಮಾಡೇ ಮಾಡ್ತಾರೆ. ರಾಜಕೀಯವಾಗಿ ಅವರೊಂದು ಅಸ್ತ್ರವಾಗಿ ಬಳಕೆ ಮಾಡ್ಕೋತಾರೆ, ರಾಜಕೀಯ ಲಾಭ ಪಡೆಯುವಂತ ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಅಂತಿಮವಾಗಿ ಅಕ್ರಾಸ್ the party ಯಾವ ಪಕ್ಷದ ಬೆಂಗಳೂರಿನ ಶಾಸಕರಿಗೆ ಕೇಳಿದ್ರು ಅವರಿಗೆ ಬಿಬಿಎಂಪಿ ಚುನಾವಣೆ ಬೇಕಾಗಿಲ್ಲ, ಅದನ್ನೇ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ಇದು ಸರಿಯಾ? ನಿಮ್ಮ ಪ್ರಕಾರ ಬಿಬಿಎಂಪಿಗೆ ಚುನಾವಣೆ ಆಗ್ಬೇಕಾ ಆಗ್ಬಾರ್ದಾ? ಬೆಂಗಳೂರಿನ 5 ಭಾಗಗಳನ್ನಾಗಿ ಮಾಡೋದು ಸರಿನಾ ತಪ್ಪಾ? ಹಾಗೆ ಈಗ GBA greater Bangalore authority ಅಂತಲೇ ಮಾಡಿ ಅದಕ್ಕೆ ಸ್ವತಃ CM ಅಧ್ಯಕ್ಷರಾಗಿದ್ದಾರಲ್ಲ, ಅದು ಸರಿನಾ? ಅದು ಅಗತ್ಯ ಇತ್ತ? ನೋಡಿ, ಡೆಲ್ಲಿಯಲ್ಲಿ ಇದೇ ರೀತಿ ಭಾಗ ಮಾಡಿ ಅದು ಫೇಲ್ ಆಯ್ತು, ಅನ್ಸೈಂಟಿಫಿಕ್ ಅನ್ನೋದು ಪ್ರೂವ್ ಆಗಿದೆ. ಭಾಗ ಮಾಡಿ ಅಲ್ಲಿ ಉಪಯೋಗ ಆಗಿಲ್ಲ. ಕಣ್ಣೆದುರುಗಡೆ ದೃಷ್ಟಾಂತ ಇದೆ ನಮ್ಮ ಎದುರುಗಡೆ. ಮತ್ತೆ ವಾಪಸ್ ಹಳೇ ಪದ್ಧತಿಗೆ ಮರಳದ್ರಲ್ಲಿ. ಸೊ ಇಲ್ಲೂ ಅದೇ ಆಗ್ಬೋದು. ಅದೇ ಕಾರಣಕ್ಕಾಗಿ ಕೇಳ್ತಿದ್ದೀನಿ, ಇದು ಬೇಕಾ, ಇದು ಅಗತ್ಯವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.